ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರೇನ್ರಿ? ಸೊ ಬರ್ರಿ, ಈ ವಿಡಿಯೋದೊಳಗೆ ಸಾಯಂಕಾಲದ ಲಾಗ ಶೇರ್ ಮಾಡ್ತೀನಿ. ವಿಡಿಯೋನ ಖಂಡಿತವಾಗಲೂ ಕೂಡ ಸ್ಕಿಪ್ ಮಾಡ್ದೆ ನೋಡ್ರಿ. ಹಂಗೆ ನಾವು ಹೊಸಬ್ರು ಯಾರೆಲ್ಲ ನೋಡಾಕತ್ತೀರಿ, ದಯವಿಟ್ಟು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಿಸಿ ಬಿಸಿ ಚಾ ಬಿಸ್ಕಿಟ್ ತಿಂದು ಸಿಗೋಣ.
ಈ ಸದ್ಯಕ್ಕೆ ನೋಡ್ರಿ, ಮಳೆ ಬರತೈತಿ, ಚಳಿನೂ ಬಿಟ್ಟೈತಿ. ಸ್ವಲ್ಪ ಮಸ್ತಾಗಿ ಮಿಸಳ ಪಾವು ಮಾಡಿದ್ರೆ ಆಯ್ತಂತೇಳಿ ಪಾವು ಥರ ಕೇಳೇನ್ರಿ ಯಜಮಾನ್ರಿಗೆ. ಅವ್ರು ಹ್ಞೂ ಅಂದ್ರೆ ಮಾಡ್ಬೇಕಂತ ಅಂದ್ಕೊಂಡೆ. ಅವರು ಮತ್ತು ಮಿಕ್ಚರು ಮತ್ತು ಪಾವು ತರ್ಲಿಕ್ಕೆ ಇದ್ರ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡಿಬಿಡ್ತಿದ್ನಿ. ಈ ಸದ್ಯಾಗ ಏನಾದರೂ ಮಾಡ್ಬೇಕಂದ್ರೆ ಅವರು ಹೊರಗಿಲಿಂದ ತರ್ತೀನಂದ್ರಷ್ಟೇ ಮಾಡಕ್ಕೆ ಮುಂದಿನ ಪ್ಲ್ಯಾನ್ ಮಾಡ್ಕೋತೀನಿ. ಇರ್ಲಿಕ್ಕಂದ್ರೆ ನಂದು ನಂದು ಏನೈತೆ ಅದನ್ನು ಮಾಡಿಬಿಡ್ತೀನಿ. ಸೊ ಹಾಗಾಗಿ ಅವ್ರು ಹ್ಞೂ ಅಂದ್ಮ್ಯಾಗ ಈಗ ಇದನ್ನು ಮಿಸಳ ಪಾವು ಮಾಡ್ತೀನಿ ನೋಡ್ರಿ. ಮೊನ್ನೆ ಎರಡು ಪ್ಯಾಕೆಟ್ ತೊಗೊಂಡು ಬಂದಿದ್ರು ಯಜಮಾನ್ರು. ಒಂದು ಪ್ಯಾಕೆಟ್ ಆಲ್ರೆಡಿ ಪಲ್ಯ ಮಾಡೀನಿ, ಇನ್ನೊಂದು ಪ್ಯಾಕೆಟ್ ಉಳ್ದದ. ಸೊ ಇದನ್ನೀಗ ಮಿಸಳ ಪಾವು ಮಾಡ್ತೀವಿ. ಅದಕ್ಕೆ ಮಸಾಲೆ ಏನಪ್ಪ ಅಂತಂದ್ರೆ ಒಂದು ಉಳ್ಳಾಗಡ್ಡಿ ರೀ, ಬೆಳ್ಳುಳ್ಳಿ ಮತ್ತು ಅಲ್ಲ ನೋಡ್ರಿ, ಅಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ. ಸೊ ಇದನ್ನ ಮೂರನ್ನೀಗ ಮಸ್ತಾಗಿ ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ಇದ್ರ ಬೇಕಾರೆ ಒಂದು ಟಮಾಟಿನೂ ಹಾಕೋತಿದ್ದೆ, ಟಮಾಟಿ ತುಟ್ಟಿ ಅದಾವ್ರಿ, ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಸೊ ಇದಕ್ಕೆ ಬೆಳ್ಳುಳ್ಳಿ ಮಕ್ಳ ಕಡೆಯಿಂದ ಸುಲ್ಸೀನಿ ರೀ. ನಂದು ಸ್ವಲ್ಪ ಕೆಲ್ಸಗಳಿದ್ವು ವಿಡಿಯೋದು, ಅದು ಇಷ್ಟು ಮಾಡಿಕೊಂಡೆ. ಇಷ್ಟು ಕುತ್ಕೊಂಡು ಇರ್ಲಿಕ್ಕಂದ್ರೆ ಗಲಾಟೆ ಮಾಡಿಬಿಡ್ತಿದ್ರು ಅವ್ರು. ನನಗೆ ಎಡಿಟಿಂಗ್ ಮಾಡತನ ಕೆಟ್ಟಾಗಿ ತಲೆ ತಿಂತಿದ್ರು, ಗಲಾಟೆ ಮಾಡ್ತಿದ್ರು. ಅದಕ್ಕಂತೇಳಿ ಅವ್ರಿಗೆ ಕೆಲಸ ಹಚ್ಚಿದ್ನೆ. ನನ್ನ ಕೆಲಸನೂ ಹಗುರಾಯಿತು, ಅವ್ರಿಗೂ ಒಂದು ಟೈಮ್ ಪಾಸ್ ಆದಂಗೆ ಆಯಿತು. ಸೊ ಹಾಗಾಗಿ ಇನ್ನೇನು ರೀ, ಸಾಲು ಚಾಲು ಆತಂದ್ರೆ ಮತ್ತೆ ಅವ್ರಿಗೆ ಅವರೇ ಬ್ಯುಸಿ ಆಗಿಬಿಡ್ತಾರೆ. ಇದಕ್ಕೆ ನೋಡ್ರಿ, ಈಗ ಒಂದು ಸ್ವಲ್ಪ ಉಸುಳಿ ಕಾಳು ಹಾಕೊಳಕತ್ತೀನಿ. ಅಂದ್ರೆ ನಮ್ಗೆ ಚೆಂದಾಗಿ ಗ್ರೇವಿ ತಿಕ್ಕಾಗಿ ಬರ್ತೈತೆ ನೋಡ್ರಿ. ಹಾಗಾಗಿ ಒಂಚೂರು ಉಸುಳಿ ಕಾಳನ್ನು ಹಾಕ್ಕೊಳತ್ತೀನಿ. ನಿಂಬಲ್ಯಾಕ ಟಮಾಟಿ ಜಾಸ್ತಿ ಇತ್ತಪ್ಪ ಅಂತಂದ್ರೆ ನೀವು ಟಮಾಟಿ ಇದ್ರಾಗ ಹಾಕ್ಕೋಬೋದು. ಮಿಸಳ ಪಾವ್ ಯಾರ ಕಡೆ ಎಲ್ಲ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನು ಗರ್ರ ಅಂತ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೀನಿ ರೀ. ಮಿಕ್ಸಿನೂ ಕೂಡ ಆಗೈತಿ, ಇದು ಈ ಥರ ಆಗೈತೆ ನೋಡ್ರಿ. ಈಗ ಇದನ್ನು ಹೆಂಗೆ ಮಾಡ್ಬೇಕಂತ ಕ್ವಿಕ್ಕಾಗಿ ನೋಡ್ಕೊಂಬಂದ್ಬಿಡ್ರಿ.
ಮೊದಲಿಗೆ ನೋಡ್ರಿ, ಸದ್ಯಕ್ಕೆ ಒಂದು ಬೊಗಣಿ ಒಳಗೆ ಮತ್ತು ಎಣ್ಣೆ ಹಾಕೊಂಡು ನೋಡ್ರಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ ಎಣ್ಣೆ, ಅಂದ್ರೆ ಅದು ಕಲರ್ ಫುಲ್ಲಾಗಿ ಮಸ್ತಾಗಿ ಆಗ್ತೈತೆ ನೋಡ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ಎಣ್ಣೆ ಹಾಕೊಂಡು ಆದ್ಮ್ಯಾಗ ಇವಾಗೇನು ನಾವು ಮಿಕ್ಸಿ ಮಾಡ್ಕೊಂಡಿರ್ತೀವಿ ನೋಡ್ರಿ, ಅದನ್ನು ಕೂಡ ಇದ್ರೊಳಗೆ ಡೈರೆಕ್ಟಾಗಿ ನಾನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಲ್ಲ ಬೆಳ್ಳುಳ್ಳಿ ಹಾಕಿರ್ತೀವಿ ನೋಡ್ರಿ. ಅಲ್ಲ ಒಂದು ಸ್ವಲ್ಪ ಅದು ಅಂಟ್ಕೊಂಡಂಗಂತ ಅನ್ನಿಸ್ತಿರ್ತೈತಿ. ಹಾಗೆ ನಾವು ಸ್ವಲ್ಪ ಕೈಯಾಡ್ಸ್ಕೊಂತ ಇದ್ರೆ ಬೆಟರ್, ಇಲ್ಲಿಕಂದ್ರೆ ಅದು ಅಂಟ್ಕೊಂಡ್ಬಿಡ್ತ್ರಿ ಬೊಗಣಿಗೆ. ಸ್ವಲ್ಪ ಸಣ್ಣ ಉರಿ ಇಟ್ಟು ಅದನ್ನ ಹಂಗೆ ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ಈಗ ಅದಕ್ಕೆ ಎಣ್ಣೆ ಒಳಗನೆ ಒಂಚೂರು ಅರಿಶಿನ ಪುಡಿ, ಒಂಚೂರು ಕೆಂಪು ಖಾರ ಹಾಕೋತೀನಿ ರೀ. ಅಂದ್ರೆ ಕಲರ್ ಚೆಂದಾಗಿ ಬರ್ತೈತಿ ಎಣ್ಣೆ ಒಳಗೆ ಹಾಕೊಂಡ್ರೆ ಅಂತೇಳಿ ಕೇಸಿ. ನಿಮ್ಮ ಬಲ್ಯಕ ಮನ್ಯಾಗ ಇದ್ದಿದ್ದು ಖಾರ ಇದ್ರೆ ಹಾಕೋರಿ, ಇಲ್ಲಿಕಂದ್ರೆ ರೆಡಿಮೇಡ್ ಇಲ್ಲ ಪಾಕೆಟ್ನಾಗ ತಂದಿರ್ತೀರಲ್ಲ ಅದನ್ನು ಕೂಡ ಒಟ್ಟು ಯಾವ್ದಾದ್ರು ಆಗಲ್ಲಕ್ಕ ಕೆಂಪಗೆ ಖಾರನ ಹಾಕೋರಿ. ಅದಾದ್ಮ್ಯಾಗ ಈಗ ಒಗ್ಗರಣೆ ಒಳಗೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ನೋಡ್ರಿ.
ಉಳ್ಳಾಗಡ್ಡೆ ಹಾಕ್ಕೊಂಡು ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳಕತ್ತೀನಿ. ಉಳ್ಳಾಗಡ್ಡಿನ ಹಾಕಿ ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಈಗ ಟೊಮೆಟೊ ಹಾಕೋಣಕತ್ತೀನಿ ನೋಡ್ರಿ. ಈಗೆಲ್ಲ ಟಮಾಟಿ ಎಷ್ಟು ತುಟ್ಟಿಗೋ ನಿಮ್ಗೆ ಗೊತ್ತೈತಿ, ಹಾಗಾಗಿ ಸ್ವಲ್ಪನೇ ಹಾಕೀನಿ. ಮತ್ತು ಈಗೇನೈತೆ ನೋಡ್ರಿ, ಉಪ್ಪು ಹಾಕ್ಕೊಂಡು ನೋಡ್ರಿ ಸದ್ಯಕ್ಕೆ. ಉಪ್ಪು ಹಾಕಿ ಒಂಚೂರು ಮಿಕ್ಸ್ ಮಾಡ್ಕೊಳಮಂತ. ಟಮಾಟಿ ಹಾಕಿದ್ಮ್ಯಾಗ ಉಪ್ಪು ಹಾಕಿದ್ರೆ ಮೆತ್ತಗಾಗ್ತದೆ ರೀ ಟಮಾಟಿ ಲಗೋಟನೆ, ಅದಕ್ಕಂತೇಳಿ. ಎಣ್ಣೆ ಎಣ್ಣೆ ಯಾವ ಥರ ತೆಲ್ಲಕತ್ತೈತೆ ನೋಡ್ರಿ. ಅದಾದ್ಮ್ಯಾಗ ಈಗ ನಾವು ಅವೇನು ಮಡ್ಕೆ ಕಾಳು ಇರ್ತದೆ ನೋಡ್ರಿ, ಅವನ್ನ ಈಗ ಇದ್ರೊಳಗೆ ಹಾಕೋಣಮ್ರಿ ಫ್ರೆಂಡ್ಸ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಮ್ರಿ. ಸೊ ಇದೇ ಥರ ಮಾಡಿದರೆ ಇದು ಪಲ್ಯಕ್ಕೂ ತಿನ್ಬೋದು ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಮತ್ತು ನಮ್ಗೆ ಎಷ್ಟು ಪ್ರಮಾಣದೊಳಗೆ ಬೇಕಲ್ಲ ಅದ್ರ ತಕ್ಕಂಗೆ ಉಪ್ಪು ಖಾರ ಈಗ ಮತ್ತೊಂಚೂರು ಹಾಕೋಬೇಕು ನೋಡ್ರಿ. ಸ್ವಲ್ಪ ಅಗಳೇ ನಾ ಎಣ್ಣೆ ಹಾಕ್ಕೊಂಡಿದ್ದೆ, ಈಗ ಮತ್ತೊಂದಿಷ್ಟು ಮ್ಯಾಗ ನಂಗೆ ಎಷ್ಟು ಪ್ರಮಾಣದೊಳಗೆ ಬೇಕಲ್ಲ ಅದ್ರ ತಕ್ಕಂಗನೇ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಮಿಕ್ಸ್ ಮಾಡಿದಾದ್ಮ್ಯಾಗ ಇವಾಗ ನೋಡ್ರಿ ಸಖತ್ತಾಗಿ ಕಾಣ್ಸಕತ್ತೈತಿ. ಸೊ ಇದೇ ಥರನೂ ನೀವು ಚಪಾತಿ ರೊಟ್ಟಿ ಜೊತೆಗೆ ತಿನ್ಬೋದ. ಸೊ ಇದನ್ನು ಕೂಡ ಡಿಫ್ರೆಂಟಾಗಿ ಮಸ್ತ್ ಇರ್ತೈತಿ. ಇಲ್ಲಿಕಂದ್ರೆ ಈಗ ನಾವು ಉಸ್ಲಿ ಮಿಸಲ್ ಪಾವ್ ಮಾಡಾಕತ್ತೀವಲ್ಲ, ಅದಕ್ಕೂ ಕೂಡ ಈಗ ನೀರು ಹಾಕೊಂಡ್ಮ್ಯಾಗ ನೀರು ಹಾಕೊಳಕ್ಕಿಂತ ಮುಂಚೆಗೆ ಏನು ಪಲ್ಯ ಐತೆ ನೋಡ್ರಿ, ಅದನ್ನ ನೀವು ಚಪಾತಿ ರೊಟ್ಟಿ ಅನ್ನ ಜೊತೆಗೂ ತಿನ್ಬೋದು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕ್ರಿ. ನಮ್ಗೆ ಎಷ್ಟು ಒಂದು ಮನೆಗೆ ಎಷ್ಟು ಮಂದಿ ಅದೀವಿ, ನಮಗೆ ಹೆಂಗೆ ಜಾಸ್ತಿ ಗಟ್ಟಿನೂ ಅಲ್ಲ ಜಾಸ್ತಿ ತಿಳಿನೂ ಅಲ್ಲ, ಒಂದು ಮೀಡಿಯಮ್ದೊಳಗೆ ನಾನು ಸದ್ಯಕ್ಕೆ ಇದಕ್ಕೆ ನೀರು ಹಾಕೊಂಡು ನೋಡ್ರಿ, ನಿಮ್ಗೆ ಕಾಣಿಸ್ತಿರ್ಬೋದ. ಸೊ ಈ ಥರ ಆದ್ರೆ ಟೇಸ್ಟ್ ಅಂಕರು ಮಸ್ತ್ ಇರ್ತೈತೆ ನೋಡ್ರಿ. ಈಗ ಒಂಚೂರು ನೀರು ಹಾಕೊಂಡು ಆದ್ಮ್ಯಾಗ ನೋಡ್ರಿ ಇದು ಮಸಾಲ.
ನೋಡ್ರಿ ಇದು ಮಸಾಲ ಕುದಿಯಕತ್ತ. ಈ ಕುದಿ ಬರೋ ಗ್ಯಾಪ್ನ್ಯಾಗ ಏನು ಮಾಡಿದ್ನಂದ್ರೆ ಅಕ್ಕಿ ತೊಳೆದು ಅನ್ನಕ್ಕೂ ಇಟ್ಟು ನೋಡ್ರಿ ಈ ಕಡೆಗೆ. ಈಗ ಯಾಕೋ ಕ್ಯಾಮ್ರಾ ಆಫ್ ಐತ್ರಿ ಅದು. ಸೊ ಈಗ ಈ ಕಡೆಗೆ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟಿನಿ ರೀ. ಸ್ವಲ್ಪ ಇಟ್ಟಿನಿ ರೀ, ಒಂದು ಅರ್ಧ ಬಟ್ಲು ಅಷ್ಟೇ ಇಟ್ಟಿನಿ ಅನ್ನಕ್ಕೆ. ಯಜಮಾನ್ರಿಗೆ ಅನ್ನ ಬೇಕು ಅದಕ್ಕಂತೇಳಿ. ಸೊ ಮಧ್ಯಾಹ್ನ ಊಟ ಮಾಡಿಲ್ಲ ಅವ್ರ ಅನ್ನನ, ಅವ್ರ ಪೂರ್ತಿ ಹಚ್ಚಿನಿ ರೀ. ಇಲ್ಲಿಗೆ ಮಕ್ಳಾದ್ರು ಊಟ ಮಾಡ್ತಾರಂತೇಳಿ. ನನಗಂತೂ ಈಗ ಒಂದು ಸ್ವಲ್ಪ ಒಂದು ಎರಡು ತಿಂದ್ರೆ ಸಾಕ್ರಿ ನನಗೆ. ನೋಡಿರಿ ಖುದ್ದು ಎಲ್ಲ ಎಣ್ಣೆ ಹೆಂಗೆ ಬಿಟ್ಟೈತೆ ನೋಡಿರಿ ಸೈಡಿಗೆಲ್ಲ. ಇದು ಆ್ಯಕ್ಚುಲಿ ಈಗ ಸಾರು ಥರನೇ ಆಯ್ತು ರೀ ಇದು. ಸೊ ಇದಕ್ಕೇನೈತಿ ಈ ಸದ್ಯಕ್ಕೆ ಇದಕ್ಕೊಂದು ಮಿಸಳ ಪಾವ್ದು ಕಳೆ ಬರಬೇಕು, ಅದಕ್ಕೊಂದು ಮಸ್ತಾಗಿರುವಂಥ ಘಮ ಬರ್ಬೇಕಂದ್ರೆ ಮಿಸಳ ಪಾವ್ ಮಸಾಲೆ ಇರ್ತೈತೆ ರೀ ಇದ್ರದ್ದು. ಸೊ ಇದು ಮಸಾಲಾನ ಈ ಟೈಮ್ದಾಗ ಹಾಕ್ಬೇಕ್ರಿ. ಯಾವುದೇ ಮಸಾಲೆ ಆಗಲಕ್ಕ, ಪಾವ್ ಬಜಿದಾಗಲಕ್ಕ, ಮಿಸಳ ಪಾವ್ದಾಗಲಕ್ಕ, ಇನ್ನೇನು ಕುದ್ದು ಇಳಿಸ್ಬೇಕನ್ನೋ ಟೈಮ್ದಾಗ ಈ ಥರ ಮಸಾಲೆ ಹಾಕ್ಬಿಟ್ರಂದ್ರೆ ಅದು ಫ್ಲೇವರ್ ಹಾಗೆ ಇರ್ತೈತ್ರಿ.
ಹಾಂ ಹಾ ಘಮ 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 ಅನ್ನಕತ್ ನೋಡ್ರಿ ಈಗ. ಸೊ ಇದಕ್ಕೆ ಕೊತ್ತಂಬರಿ ಇದ್ರೆ ಹಾಕೋಬೋದ್ರಿ, ಕೊತ್ತಂಬರಿ ನಮ್ಮ ಮನ್ಯಾಗಿಲ್ಲ, ಹಂಗಾಗಿ ನಾ ಕೊತ್ತಂಬರಿ ಹಾಕಿಲ್ಲ. ನಿಮ್ಮ ಬಲ್ಯಕ್ಕಿದ್ರೆ ಹಾಕೋರಿ. ಇದ್ರ ಜೊತೆಗೆ ಶೇವ್ ಇರ್ತಾವ್ರಿ, ಮತ್ತು ಜೊತೆಗೆ ಈ ಥರ ನನಗೆ ಅದಕ್ಕೆ ಸೈಡಿಗೆ ಬೇಕಲ್ರಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟೀನಿ ರೀ, ಮತ್ತು ಒಂದು ಲಿಂಬೆಹಣ್ಣು ಕಟ್ ಮಾಡಿ ಇಟ್ಟೀನಿ ನೋಡಿರಿ. ಸಣ್ಣ ಸಣ್ಣ ಪೀಸ್ ಮಾಡಲಿಲ್ಲ ರೀ, ಸೊ ಮಕ್ಕಳು ಇಷ್ಟಪಡ್ತಾರೆ ಇಲ್ಲ ಅಂಥೇಳಿ ಎರಡು ಪೀಸ್ ಮಾಡಿ ಇಟ್ಟೀನಿ. ಒಂದ್ರಾಗ ಆಯ್ತು ಸರಿ, ಇಲ್ಲೇಕಿ ಹಿಂಡ್ಕೊಳಕ್ಕೆ ಬರ್ತದೆ ಅಂತೇಳಿ ಇದನ್ನು ಕೂಡ ರೆಡಿ ಮಾಡಿ ಇಟ್ಟು ನೋಡ್ರಿ. ಈಗ ಇದಿಷ್ಟು ಕುದಿ ಬಂತು ನೋಡ್ರಿ, ಇದನ್ನು ಬಂದ್ ಮಾಡಿಬಿಡ್ತೀನಿ. ಇದು ಅನ್ನ ಏನೋ ಸಣ್ಣ ಕುದಿಲ್ರಿ. ಸೊ ಬೆಳ್ಳುಳ್ಳಿನೂ ಫ್ರಿಜ್ನಾಗ ಇಡ್ತೀನಿ ರೀ. ಗ್ಯಾಸ್ ಕಟ್ಟಿ ಈಗ ಬೆಳಿಗ್ಗೆನೇ ಕ್ಲೀನ್ ಮಾಡ್ತೀನಿ. ಇವೆಲ್ಲ ನೋಡ್ರಿ, ಇವು ರಾತ್ರಿ ಕಾಯಿಪಲ್ಲೆ ಅದು ಕಟ್ ಮಾಡಿದ್ದು ಹೊರಗೆ ಒಕ್ಕಟಲ್ರಿ, ನಮ್ಮ ಮನೆಯವ್ರು ಬೈದು ಬಿಡ್ತಾರೆ, ಅದಕ್ಕಂತೇಳಿ ಇಲ್ಲೇ ಇಟ್ಟಿರ್ತೀನಿ. ಈಗ ಎಣ್ಣೆ ಪ್ಯಾಕೆಟ್ ಖಾಲಿ ಆಗೈತ್ರಿ, ಎಣ್ಣೆ ಎಣ್ಣೆ ಕಿತ್ಲೆ ಹಾಕೀನಿ. ಉಳ್ದಿದ್ದು ಎಣ್ಣೆ ಏನೈತಿ ಸ್ವಲ್ಪ ಅದು ಪಾಕೆಟ್ದಂದು ಜಾನ್ಲೆ ಅಂತೇಳಿ ತಳಗೊಂದು ಬಟ್ಲ ಇಟ್ಟು ಅದ್ರ ಮ್ಯಾಗ ಈ ಥರ ಹಾಳೆ ಇಟ್ಟಿರ್ತೀನಿ ನೋಡ್ರಿ. ಸೊ ಇದು ಕೂಡ ಇವಾಗ ಮಸ್ತಾಗಿ ರೆಡಿ ಆಗೈತಿ ನೋಡ್ರಿ. ಸಖತ್ತಾಗಿ ಟೇಸ್ಟಿಯಾಗಿ ಘಮ ಘಮ ಅನ್ನೋ ಥರ ಮಿಸಳ ಪಾವು ರೆಡಿ ಆಗೈತಿ. ಪಾವು ಮತ್ತು ಶೇವ್ನ ಯಜಮಾನ್ರು ತರ್ತೀನಿ ಅಂತ ಹೇಳ್ಯಾರಿ. ಸೊ ಅಡ್ಗೆ ಕೆಲಸ ಮುಗೀತು ನೋಡ್ರಿ. ತಳಗ ಆಟ ಆಡಕ್ಕೆ ಹೋಗ್ಯಾರಿ. ಬೆಡ್ಶೀಟ ತೆಗೆದು ಬೆಳಗ್ಗೆನೆ ಒಗ್ದೀನಿ, ಬೆಡ್ಶೀಟ್ ಕವರು ಒಗ್ದೀನಿ ನಿನ್ನೆ. ಸೊ ಹಾಕಿಟ್ಟೈತಿ, ಚೇಂಜ್ ಮಾಡ್ಬೇಕಂತಂದೆ, ಇದಕ್ಕೆ ಮ್ಯಾಗ ಬೆಡ್ಶೀಟ್ ಹಾಕ್ಬೇಕಂದೆ, ನೈಟ್ ಆಗ್ಬಿಟ್ಟೈತಿ. ಸೊ ಎಲ್ಲ ಜಾಡ್ಸೈತ್ರಿ. ಮತ್ತು ಸ ಬೆಳೆ ಮುಂಜಾನೆ ಹಾಕಿದ್ರಾಯ್ತು, ಈಗೇನ್ರ ರಾತ್ರಿನೇ ಆಗೈತೆ ಅಂತೇಳಿ ಅಲ್ಲಿ ತೆಗೆದಿಟ್ಟು ನೋಡ್ರಿ ಮಡಚಿ ನೋಡ್ರಿ. ಅಲ್ಲಿ ಎಷ್ಟು ನೀಟಾಗಿ ಕುಂತಾವ. ಎರಡು ಬಾಕ್ಸಿಗೆ ಸಕ್ರೆ ಹಾಕೋದೈತ್ರಿ, ಸಕ್ರೆ ಹಾಕ್ಬೇಕಾ. ಈಗ ಬೇಸರ ಆಗ್ಬಿಟ್ಟೈತಿ, ಮುಂಜಾನೆ ಹಾಕಿದ್ರೆ ಆಯ್ತಂತೆ ಬಿಟ್ಟು ನೋಡ್ರಿ. ಅಲ್ಲರಿ ಎಷ್ಟು ನೀಟಾಗಿ ಕುಂತಾವ ನೋಡ್ರಿ. ಮತ್ತು ಒಂದು ಯಜಮಾನ್ರ ಟೀ ಶರ್ಟ್ ಅಂಡ್ರ ಬಿಟ್ಟು ಬಂದೀನಿ, ಅದು ಪ್ಯಾಂಟ್ ಒಂಚೂರು ಹಸಿ ಐತ್ರಿ, ಹಂಗಾಗಿ ಇಲ್ಲೇ ಮಡಚಿ ಮ್ಯಾಗ ಹಾಕೀನಿ ಜೀನ್ಸ್ ಪ್ಯಾಂಟ. ಅಲ್ಲಿ ಟವಲ್ ಹಾಕಿ ನೋಡ್ರಿ. ಯಜಮಾನ್ರದ್ದು ಇಲ್ಲೆಲ್ಲೇ ಐತಿ. ಸೊ ಅದು ಕೂಡ ಮಡಚಿ ಅಲ್ಲಿ ಹಾಕಿದ್ನಂದ್ರೆ ಬೇಕಾದಾಗ ಅಲ್ಲೇ ತೊಗೊಂಬಿಡ್ತಾರೆ. ಈ ಹಂಗಾರಿ ನಮ್ಮ ಸಿಸ್ಟರ್ ಅವರು ಕೊಟ್ಟಿದ್ರು ನಮ್ಮ ಪಿಲ್ಲುಗೆ ಆಟ ಆಡೋದಕ್ಕೆ ಗಾಡಿನ. ಅದು ಆ್ಯಕ್ಚುಲಿ ಚಾರ್ಜ್ ಆಗಕತ್ತಿದ್ದಿಲ್ಲ ರೀ. ನಾವು ವಯರನ್ನು ಕೂಡ ಅದು ಮುಂದಿನ ಪಿನ್ ಕಟ್ಟಾಗಿತ್ತು ರೀ. ಹಾಗಾಗಿ ಚಾರ್ಜರ್ ತಳಗಡೆ ಇದಕ್ಕೆ ಹಾಕಿದ್ರೂ ಹತ್ತಿದ್ದಿಲ್ಲ ಅದು. ಸೊ ನಮಗೇನ ಇದು ಚಾರ್ಜರ ಹಾಳಾಗೈತನಂತ ಯಜಮಾನ್ರು ನೋಡ್ರಿ ನಿನ್ನೆ ನೈಟ್ ತೊಗೊಂಬಂದಾರ, ಲೇಟ್ ನೈಟ್ ಹಾಕಿದ್ವಿ ಚೇಂಜ್ ಇದು ಮಾಡಿ. ಹಾಗಾಗಿ ನೋಡಿದ್ರು ಅವರು. ಸೊ ಅದಕ್ಕೆ ಕುಂದಿರ್ಲಿಲ್ಲ ರೀ ಅದು. ಆ ಹೊಸ ಚಾರ್ಜಿಂಗ್ ವಯರ್ ತಂದ್ರೂ ಆಗಲಿಲ್ಲ. ಮತ್ತು ಹೋಗಿ ಇಲ್ಲಿ ತೋರ್ಸ್ಕೊಂಬಂದ್ರು, ಇದು ಗಾಡಿನ ಒಯ್ದಿದ್ರು. ಒಳಗಡೆ ಅದು ಚಾರ್ಜರ್ ಹಾಕೋದು ಅದು ಪಿನ್ ಏನು ಇಲ್ಲಿ ಕಾಣ್ಸಕತ್ತದ ನೋಡ್ರಿ, ಇಲ್ಲದು ನೋಡ್ರಿ. ಮತ್ತದು ಚಾರ್ಜರ್ ಹಾಕೋದು ಜಾಗ ಇರ್ತದಲ್ಲ, ಅದು ಒಳಗಡೆ ಅದೇನೋ ಒಂದು ವಯರ್ ಕಟ್ಟದಂಗೆ ಆಗಿತ್ತಂತ್ರಿ. ಅದು ಗಡಿಬಿಡಿ ಒಳಗೆ ಇವ್ರ ಮಕ್ಕಳು ಗೊತ್ತಲ್ರಿ ಹೆಂಗೆ ಮಾಡ್ತಾರೆ ಕೆಲಸ ಅಂತೇಳಿ. ಸೊ ಅದು ಒಳಗಡೆ ದಾರ ವಯರ್ ಕಟ್ಟಾಗಿ ಅದು ಚಾರ್ಜರ್ ಆಗಕತ್ತಿದ್ದಿಲ್ಲ. ಮತ್ತು ಚಾರ್ಜರ್ ಪಾಯಿಂಟೂ ಅದು
ಖರಾಬ್ ಆಗೈತಂತ್ರಿ, ಹಂಗಾಗಿ ಹೊಸದು ಹಾಕಿಸ್ಕೊಂಡು ಬಂದಾರ. ಸೊ ಸ್ವಲ್ಪ ಇದು ಉಲ್ಟಾ ಕುಂದಿರ್ತದ್ರಿ ಚಾರ್ಜರ್ ವಯರ್. ನಾವು ಹೆಂಗೆ ಮೊಬೈಲಿಗೆ ಪಟ್ಟಂತ ಹಾಕ್ಬಿಡ್ತೀವಿ ಆ ಥರ ಕುಂದ್ರಲ್ರಿ ಇದು. ಉಲ್ಟಾ ಉಲ್ಟಾ ಮಾಡಿ ಹಾಕ್ಬೇಕು. ಸೊ ರೆಡಿ ಆಗೈತೆ ನೋಡ್ರಿ ಇದು ಗಾಡಿ. ಎಷ್ಟು ದಿನ ಆಯ್ತು ಅವ್ರು ಕೊಟ್ಟು ಕಳಿಸಿ, ಒಂಚೂ ಒಂದು ಸ್ವಲ್ಪ ದಿನ ಆಟ ಆಡಿದ್ದೀನಿ ರೀ ಪಿಲ್ಲು. ನೋಡ್ರಿ ರೆಡಿ ಆಗೈತ್ರಿ ಈಗ ಇದು ಗಾಡಿ ಆಟ ಆಡೋದಿಕ್ಕೆ. ಅವ್ರಿಗೆ ಇಲ್ರಿ ತಳಗ ಆಟ ಆಡಕ್ಕೆ ಹೋಗ್ಯಾರ. ಸೊ ಅದಕ್ಕಂತೇಳಿ ಇಲ್ಲೇ ಐತೆ ನೋಡ್ರಿ. ಖುಷಿ ಆಯ್ತು ಅವನಿಗಂತೂ, ತಂದು ಗುಟ್ಟನಿಗೆ ಭಾಳ ದಿನ ಆಗೈತೆ ನೋಡ್ರಿ ಅದ್ರ ಜೊತೆಗೆ ಆಟ ಆಡಿದಿರ್ಲ. ಸಿಕ್ಕಾಪಟ್ಟೆ ಆಟ ಆಡ್ದ. ಅದಾದ್ಮ್ಯಾಗ ಈ ಕೆಳಗಡೆ ಹೋಗೇನ್ರಿ. ಸ್ವಲ್ಪ ಅಲ್ಲಿ ಹುಡುಗರೆಲ್ಲ ಆಟ ಆಡಕತ್ತಾವು. ಬರೇ ಮನಿನ ಅಡಿಕ್ಟ್ ಆಗಿಬಿಡ್ತಾರೆ ನನ್ನ ಮಕ್ಕಳು, ಟಿ ವಿನೂ ಇಲ್ಲ ಏನಿಲ್ಲ. ಸೊ ನಾವು ಎಲ್ಲಿ ಸೂಟಿಗೆ ಅಂತೇಳಿ ಹೋಗ್ಲೇ ಇಲ್ಲ. ಸ್ನೇಹನೇ ಅವನ ಜೊತೆಗೆ ಹೋಗಿ ಬಂದ್ಲು, ಮತ್ತು ನಾನು ಹೋಗಲಿಲ್ಲ. ಹಂಗಾಗಿ ಅವ್ವ ತಂಗಿ ಎಲ್ಲರೂ ಇಲ್ಲೇ ಬಾ ಅಂತಂದ್ವಿ, ಅವರು ಕೂಡ ಇಲ್ಲೇ ಬಂದರು. ಅದಕ್ಕಂತೇಳಿ ಮತ್ತು ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಿರ್ತಾರೆ ನೋಡ್ರಿ, ಅವ್ರ ಜೊತೆಗೆ ಬೇರೆ ಹತ್ರ ಒಬ್ರಿಗೊಬ್ರು ಒಂಥರ ಜಾಣ್ತನ ಬರ್ತದೆ ರೀ ಮಕ್ಕಳಿಗೆ. ಬರೇ ಮನೆ ಆಯಿತು ಅಭ್ಯಾಸ ಆಯಿತು ನಾವು ಇಲ್ಲೇ ಕುಂದ್ರ ಅಂತ ಹೇಳ್ತೀವಿ ಅಂದ್ರೂ ಕೆಲವು ಟೈಮ್ದೊಳಗೆ ಮಕ್ಕಳು ಮಬ್ಬದಂಗೆ ಆಗ್ಬಿಡ್ತಾರೆ ರೀ. ಆದ್ರೆ ನನ್ನ ಮಕ್ಳಂತ್ರೂ ನಿಮ್ಗೆ ಅವ್ರವ್ರ ಮಕ್ಕಳು ಅವ್ರ ಅವ್ರವ್ರಿಗೆ ಅಪರೂಪ ರೀ, ಬಂಗಾರ ಹೌದು. ಆದ್ರೆ ನನ್ನ ಮಕ್ಳಂತೂ ಫುಲ್ ಇನ್ನೋಸೆಂಟ್ ಅದಾರ ರೀ. ಈ ಥರ ಆದ್ರೆ ಹೆಂಗಪ್ಪ ಅನ್ನಂಗೆ ಅನ್ಸಿಬಿಡ್ತೈತೆ ನನಗಂತ್ರೂ. ಆ ಕೆಳಗಿನ ಹುಡುಗ ಬಂದು ನಮ್ಮ ಪಿಲ್ಲು ಕಪಾಳ ಕಪಾಳ ಹೊಡಿತಾನಂದ್ರೆ ಸುಮ್ಮ ಹೊಡ್ಸು ನಿಂತು ಬಿಡ್ತೈತೆ ರೀ ಪಿಲ್ಲು. ಒಂದು ಒಳ್ಳೆ ಒಂದು ಏಟುನು ಹೊಡೆಯಂಗಿಲ್ಲ. ಮತ್ತು ಹಿಂಗೆ ಆತಂದ್ರೆ ಈಗ ಸಾಲಿಗೆ ಹೋಗ್ತಾನೆ ರೀ ಅವ್ವ, ಯವ್ವ ಹೆಂಗೆ ಮಾಡ್ತಾನನ್ನಪ್ಪ ಅನ್ನಂಗೆ ಅನ್ಸಿಬಿಡ್ತೈತೆ ನನಗೆ. ಸ್ವಲ್ಪ ಈಗಿನ ಕಾಲ್ದಾಗ ಬೆರಿಕಿರ್ಬೇಕು ರೀ. ಬೆರಿಕಿರ್ಲಿಕ್ಕಪ್ಪ ಅಂತಂದ್ರೆ ನಡೆಯಂಗಿಲ್ಲ. ನಾವು ಹಿಂಗತೆ ಮಾತಾಡ್ತೀವಿ ಅಂತಂದ್ರೂ ಎಲ್ಲರೂ ಹೋಗಿ ಜಾಣ್ತನ ಮಾಡಿ ಬಡ ಬಡ ಮಾತಾಡಿ ನೀಗ್ಲಾರ್ದ ಕೆಲಸ ಆಗ್ಲಾರ್ದ ಕೆಲಸನೂ ಕೂಡ ನಾವು ಮಾಡ್ಕೊಂಬರಲ್ಲ. ಸುಮ್ಮ ಮನ್ಯಾಗ ಕೂತಲ್ಲೇ ನಮ್ದು ಏನೈತೆ ಅದನ್ನ ಅಷ್ಟೇ ತೋರಿಸೋಣದಿಕ್ಕೆ ಅದನ್ನೇ ಒಂದು ಎರಡು ಮಾತು ಹೆಚ್ಚಿಗೆ ಮಾತಾಡಿದ್ರು ಏನಪ್ಪ ಬೇಜಾರು ಮಾಡ್ಕೋತಾರನೋ ನೋಡೋರು ಅನ್ನಂಗೆ ಮಾಡ್ತೀವಿ. ಯಜಮಾನ್ರಂಕರು ಅವ್ರದ್ದು ದೊಡ್ಡ ಸುದ್ದಿನೇ ಐತ್ರಿ. ಊರಿಗೆ ಉಪ್ಕಾರಿ ಮನೆಗೆ ಮಾರಿ ಅನ್ನೋ ಥರ ಅದಾರ ಅವರು. ಸೊ ಈಗಿನ ಜನ್ರೇಷನ್ದೊಳಗೆ ಸ್ವಲ್ಪ ಬೆರಿಕಿರಬೇಕು. ಸ್ವಲ್ಪ ನಾಲ್ಕಾರು ಮಕ್ಳ ಜೊತೆಗೆ ಆಟ ಆಡಿದ್ರೆ ಆ್ಯಕ್ಟಿವ್ ಆತಾರಂತೇಳಿ ಬಿಟ್ಟಿನಿ ರೀ. ಇವತ್ತು ಹೋಗ್ಯಾರ, ಅಲ್ಲಿ ಆಟ ಆಡ್ಕೊಂಡು ಬರ್ತಾರೆ, ಮತ್ತೆ ಸಿಗ್ತೀನಿ. ಹಂಗಾಗ್ಯದ
हा.
ಚಲೋ ಆಗೈತೆ.
ಖಾರ ಆಗ್ಯದೇನ್ರಿ ಜರ?
ಖಾರ ಇಲ್ಲ, ಬರೋಬ್ಬರ ಅದ.
ನಿಮಗೆ ಖಾರ ಎಟ್ಟು ಹಾಕಿದ್ರಿ ಮ್ಯಾಗ ಹಾಕೊಂಡು ಅಂತೀರಿ ನೀವು.
मम्मी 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 पप्पा आहे ना, अम, आमटी केले की नाही, आमटी कि- किती बी काय खा, आम, हे होऊ दे तिखट.
ಚಟಕ್ ಮಟಕ್ ಆಗ್ಯದೇನ್ರಿ? ಹಾಂ ಹಾಂ ಹ್ಞೂ. ಏ ನೀರು ಚೆಲ್ಲಿ ಮೊಬೈಲ್ ಮ್ಯಾಗ.
मम्मी आमटी किती काय तिखट होऊ दे, त्याच्यावर अजून तिखट घालून खाते तर.
ಓ ಅನ್ಮಬ್ ಮುತ್ತೆ ಸರ್ಕ ನಾ
हम्म हम्म. त्याने तर काय तिखट खात नाही.
ಹ್ಞೂ. ಸೊ ಇವಾಗ ಬರ್ರಿ, ಮಿಸಲ್ ಪಾವ್ ರೆಡಿ ಆಗೈತಿ. ಶೇವ್ ಹಾಕ್ಕೊಂಡು ಶೋದ್ಮ್ಯಾಗ ನಾವು ಇದನ್ನೇನು ಮಾಡಿದ್ ನೋಡ್ರಿ, ಇದ್ರದ್ದು ರಸನ ಹಾಕ್ಕೊಂಡು ಮ್ಯಾಗ ಒಂಚೂರು ಉಳ್ಳಾಗಡ್ಡಿ ಮತ್ತು ಒಂಚೂರು ಲಿಂಬೆಹಣ್ಣಿನ ರಸ.
ಉಳ್ಳಾಗಡ್ಡಿ, ಲಿಂಬೆಹಣ್ಣಿನ ರಸ.
ಹ್ಞೂ ನಿಮ್ಮದು ನೋಡಿ ಉಣು. ಸೊ ಯಜಮಾನ್ರಿಗೆ ಈ ಥರ ಭಾರಿ ಇಷ್ಟ ಆಗ್ತದ್ರಿ.
मला नाही.
ನಾ ಎಲ್ಲ ಇಲ್ಲಿ ಬಂದ್ಮ್ಯಾಗೆ ಕಲ್ತೀನಿ ನೋಡ್ರಿ ನಮ್ಮ ಯಜಮಾನ್ರ ಸಂಬಂಧ. ಮೊದಲು ನಂಗೇನು ಈ ಥರ ಮಾಡಕ್ಕೆ ಬರ್ತಿದ್ದಿಲ್ಲ.
मग काय करायला येत होतं?
ರೊಟ್ಟಿ ಚಪಾತಿ, ರೊಟ್ಟಿ ಚಪಾತಿ ಬದ್ನಿಕಾಯಿ ಪಲ್ಯ ಹೌದಿಲ್ರಿ?
सुसला सुसला पोहे सगळं येतं सर.
ಸುಸ್ಲಾರ ನಿಮ್ಮ ಪಪ್ಪನ ಮನ್ಯಾಗ ಗೊತ್ತೇ ಇದ್ದಿದ್ದಿಲ್ಲ. ಸೂಸ್ಲಾ, ಆಮೇಲೆ ಮಸಾಲೆ ದೋಸೆ, ದೋಸೆ ಮ್ಯಾಗಿನ ಚಟ್ನಿ ಪಪ್ಪ ಗೊತ್ತಿದ್ದಿಲ್ಲ.
पड पड तर माहित होतं का नाही?
ಪಪ್ಪ ಅಂದ್ರೆ ಪಪ್ಪನ ಮನ್ಯಾಗ ಮಾಡೋದು ಗೊತ್ತಿದ್ದಿಲ್ಲ.
ए मम्मी
ಮತ್ತು ಪಾವ್ ಭಾಜಿ, ಮಿಸಲ್ ಪಾವು ಇದು ಮಾಡೋದು ನನಗೆ ಗೊತ್ತಿದ್ದಿಲ್ಲ. ಇಲ್ಲಿ ಬಂದ್ಮ್ಯಾಗ ಓ ಆ ನೇಸ್ ಹೋಗ ಬರಪ್ಪ.
मी
ಈಗ ಇದು ಬಿಸಿ ಬಿಸಿದ ತಿನ್ಬೇಕು.
मग तुम
ಮೊದಲು ಇಷ್ಟು ಊಟ ಮಾಡಿ ಸಿಗ್ತೀವಿ. ಎಲ್ಲರದು ಊಟ ಆಯ್ತು ನೋಡ್ರಿ. ಪಿಲ್ಲೆ ಇನ್ನೊಂದು ಎರಡು ತುತ್ತು ಅನ್ನ ಉಣ್ಬೇಕು, ಅವ್ರ ಪಪ್ಪ ಉಣ್ಸಕತ್ತಾರ. ಈ ಥರ ಕ್ಯೂಟ್ ಅನ್ಸುತ್ತೆ ನೋಡ್ರಿ, ಭಾಳ ಖುಷಿ ಅಂತ ಅನ್ಸತಿ. ಈ ಥರ ಟೈಮ್ ಕೊಟ್ರ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ ನನಗೆ. ಅವ್ರಿಗೆ ಸ್ವಲ್ಪ ಟೈಮ್ ಸಿಗೋದು ಕಡಿಮೆ ರೀ, ಚಂತನೆ ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ಲೇಟ್ ನೈಟ್ ಮನೆಗೆ ಬರ್ತಾರೆ, ಊಟ ಮಾಡೋಣ ಯಾವಾಗೊಮ್ಮನೆಲ್ಲ ಸಿಕ್ಕಿತನ್ನಂಗೆ ಇದ್ದು ಬಿಡ್ತಾರೆ. ಸೊ ಇವಾಗ ಈ ಥರ ಅವ್ರಿಗೆ ಪಿಲ್ಲುಗೆ ಊಟ ಮಾಡ್ಸಕತ್ತಿದ್ ನೋಡಿ ಖುಷಿ ಆಯ್ತು. ಇನ್ನೊಂದು ಚೂರು ಮಸ್ ಇದು ಉಳ್ದೈತ್ರಿ ಅದು ಹ್ಞೂ ಮಿಸಳ ಪಾವಿಂದು ಏನಂತೀರಿ ಸಾರು. ಏ ನಿಂದ್ರ ನಿಂದ್ರು, ಪಪ್ಪ ಕುಡ್ದಾರ ಕುಡಿಲಿ. ಈಗ ಆಕಿಗೆ ಸ್ವಲ್ಪ ಅಲ್ಲೇ ಮುಕ್ಕೋತೀವಿ ನೋಡ್ರಿ. ನಮ್ಗೆ ಇದೇ ಹಾಲ, ಇದೇ ಬೆಡ್ರೂಮ, ಇದೇ ಹ್ಞೂ ಎಲ್ಲನೇ ರೀ.
ಆಯ್ತು, ಇಟ್ಟೆ ಹೋದ ನೋಡಪ್ಪ, ಇಟ್ಟೆ ಹೋದತ್ತು. ಏ ಅಪ್ಪ, ಆಯ್ತು, ನೀ ನೀ ಅದು ನೀ ಪೀನಾರ್ आहे.
ಹಾಗಾಗಿ ಡೈನಿಂಗ್ ಟೇಬಲ್ಲು ಇದೆ. ಸೊ ನೀವು ವರ್ಷವ ಅಂತ ಎಣ್ಣೆ ನಾ ಎಲ್ಲ ಒಯ್ದು ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟಿನಿ ರೀ.
चला, तो जेवला की नाही पिणार आहे अजून. चल.
ಎಲ್ಲ ಖಾಲಿ ಐತೆ, ಇದೊಂಚೂರು ಉಳ್ದೈತಿ.
हम्म, हिडी ಬಡ ಬಡ ಉಂಡು ಕಡಿಗೆ ಹಾಕ್ಬಿಡು.
ಅವ್ರಿಗೆ ಭಾಳ ಇಷ್ಟ ರೀ ಯಜಮಾನ್ರಿಗೆ. ನಾ ಅದನ್ನು ಕುಡಿತೀನಿ, ತಾಟ್ನೆ ತೆಗೆದಿಟ್ಬಿಡು ಅಂದ್ರೆ ಹಾಗಾಗಿ ತಾಟ್ನೆ ತೆಗೆದಿಟ್ಟಿನಿ.
ನನ್ಗೆ ಧ್ಯಾನ ಪನ್ ಇಲ್ಲ, ಬಡ ಬಡ ಉಂಡು ಕಡಿಗೆ ಹಾಕು.
ಕೊನೆಗೆ ಒಂದು ತುತ್ತು ಊಟ ಮಾಡಿಸಿ ಸಾರು ಕುಡಿತಾರೆ ನೋಡ್ರಿ ಯಜಮಾನ್ರು.
पिणार आहे का?
ಊಟ ಮಾಡೋಷ್ಟೊತ್ತಿಗೆ ನನ್ನ ಟೈಮ್ ಬಂದು ಈ ಸದ್ಯಕ್ಕೆ ಹನ್ನೊಂದು ಗಂಟೆ ಐದು ನಿಮಿಷ.
ಆಯ್ತು ನೋಡಿ, ಇದು ಉಂಡು ಬಿಡು ಇದು.
ಸೊ ಇವತ್ತಿನ ಈ ಥರ ನನ್ನ ದಿನಚರಿ ಐತೆ ನೋಡ್ರಿ. ಈಗ ಅವ್ರದ್ದೆಲ್ಲ ಸಮಾಧಾನ ಮಾಡಿ ಸದ್ಯಕ್ಕೆ ನಂದು ಕೆಲಸನೂ ಇನ್ನೊಂಚೂರು ಮಾಡ್ಕೋಬೇಕ್ರಿ. ಯಾಕಂದ್ರೆ ಎರಡು ಚಾನಲ್ ಅದಾವಲ್ಲ, ಆದಷ್ಟು ಜಾಸ್ತಿ ನನಗೆ ಹೆವಿ ಮಾಡ್ಕೊಳ್ಳಾರ್ದಂಗೆ ನಾನು ವಿಡಿಯೋಗಳ್ನ ಹಾಕಾಕತ್ತೀನಿ.
ಆಯ್ತು ನೋಡಿ, ಎಲ್ಲ ಬಡ ಬಡ ಕುಡ್ದು ಬಿಡು. ಎಲ್ಲ ಒತ್ತದಾರ ಮಾಡ್ಬಿಟ್ಟಿದ್ದಾರೆ ತಂದಾರ.
ಎರಡು ಚಾನಲ್ ಮೇಂಟೈನ್ ಮಾಡೋದಂತಂದ್ರೆ ಸುಲಭ ಅಂತಲ್ರಿ. ಎರಡು ಚಾನಲ್ಗೂ ಈಗ ಸಾಧ್ಯ ಆದಷ್ಟು ಕಮೆಂಟ್ಸ್ಗಳಿಗೆ ಆಗಿಂದಾಗೆ ರಿಪ್ಲೈ ಕೊಡಕತ್ತಿ ಬಿಟ್ಟಿನಿ.
ಏ, ಅವ್ನಿಗೆ ನೀರು ತೊಗೊಂಬ ಸರಿಗೆ. ಏ, ಹೋಗ್ ತೊಗೊಂಬ, ನೀ ಟ್ರಾನ್ಸ್ಫರ್ ಮಾಡ್ಬೇಡ ನಿಮ್ಮ ಮಾವ.
ಹಾಗಾಗಿ ನನಗೂ ಕೆಲಸ ಹಗುರ ಅಂದಾಗ ಆಗ್ತೈತಿ. ಇಲ್ಲಕ್ಕ ಎರಡು ದಿನಕ್ಕೆ ಮೂರು ದಿನಕ್ಕೆ ಮೊದ್ಲಿನಂಗೆ ಕಮೆಂಟ್ಸಿಗೆ ರಿಪ್ಲೈ ಕೊಡೋಕೆ ಹೋದ್ರೆ ಹೆವಿ ಆಗಿಬಿಡ್ತಾವ್ರಿ, ಪೆಂಡಿಂಗ್ ಉಳ್ದು ಬಿಡ್ತಾವೆ ಭಾಳಷ್ಟು ಕಮೆಂಟ್ಸು.
ಟ್ರಾನ್ಸ್ಫರ್ ಮಾಡ ಅವನಿಗೆ ತಂದು ಕೊಡು ಎಲ್ಲ.
ನನಗೂ ಮತ್ತು ಹೈರಾಣದಂಗೆ ಆಗ್ತೈತಿ.
ತೋರೇನೆ ಉಳ್ದೈತಿ.
ಹಾಗಾಗಿ ಸ್ವಲ್ಪ ಎರಡು ತಾಸಿಗೆ ಮೂರು ತಾಸಿಗೆ ಎಷ್ಟು ಕಮೆಂಟ್ ಬಂದಿರ್ತಾವೆ ಎರಡು ಚಾನಲ್ಗೆ ಹೋಗಿ ಚೆಕ್ ಮಾಡಿ ನೋಡಿ ರಿಪ್ಲೈ ಕೊಟ್ಬಿಡ್ತೀನಿ.
ವ್ಯಾಪಾರ ಕುಡ್ದು ಬಿಡು.
ಸೊ ಈಗ ಇನ್ನೊಂದು ಚಾನಲ್ಗೆ ವಿಡಿಯೋ ಎಡಿಟಿಂಗ್ ಮಾಡ್ಬೇಕು.
ಕುಡೋದೇ ಬಗ್ಸುಂತ.
ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ.
ಏ ಅಪ್ಪ, ಆನ್ ಮಾಡ್ಬೇಡ, ಆನ್ ಮಾಡ್ಬೇಡ, ಕುಡ್ದು.
ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಬಾಯ್.